ಹಾ ರೀ, ಈ ರಾಯಚೂರ್ ಹತ್ರ ಯಾವ ಊರು ಸರ್ ನಿಮ್ದು?
ಆ ಉಡುಮಗಲ್ ಖಾನಾಪುರ ಅಂತ ಹೇಳಿ ಸರ್.
ಖಾನಾಪುರ ಏನ್ ಸರ್? ಹಾ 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 ನೀವೇನ್ ಮಾಡ್ತೀರಿ ಕೆಲಸ ರೀ?
ಉಡುಮಗಲ್ ಸರ್. ನಾವು ನಾವು ಲೋಕಲ್ ರಾಯಚೂರಲ್ಲಿ auto driver sir.
Auto driver ಏನ್ ಸರ್?
ಹೌದು ಸರ್, ಸಿಟಿಯಾಗೆ ಅಡ್ಡಾಡ್ತೀವಿ ಸರ್.
ಹಾ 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 ಸಿಟಿ ಒಳಗೆ ರೀ ಸರ್. ಹಾ ಹಾ ನಾವು ಮಂತ್ರಾಲಯಕ್ಕೆ ಹೋದಾಗ ಬರ್ತಿದ್ದೇವ್ರಿ ಸರ್, ರಾಯಚೂರ್ ಮ್ಯಾಗ ಹೋಗ್ತೇವ್ರಿ.
ಹೌದು ಸರ್, ಅಲ್ಲಿಂದ ನಲ್ವತ್ತು ಕಿಲೋಮೀಟರ್ ಸರ್. ನಾವು ಡೈಲಿ ರಾಯಚೂರಿಂದ ಒಂದ್ ಟ್ರಿಪ್ ಮಾಡ್ತೀವಿ ಸರ್ ಮಂತ್ರಾಲಯಕ್ಕೆ.
ಹೌದೌದ್ರಿ. ಹೌದೇನ್ ಸರ್? ಹಾ ಹಾ ನಾ ಅಂದ್ರ ಒಂದ್ ಐದ್ ಆರ್ ತಿಂಗಳ ಹಿಂದೆ ಬಂದಿದ್ದೆ ರೀ ಮಂತ್ರಾಲಯಕ್ಕೆ ರೀ.
ಹೌದಾ? ಓಕೆ.
ಹಾ ರೀ ಸರ. ನಿಮ್ದು ಬೆಳಗಾವಿ ಏರೋ ಬರ್ತದ ಸರ. ಈ ಬೆಳಗಾವಿ ಏರೋದಾಗ ಏನೈತಲ್ರಿ, ಪ್ರಾಪರ್ ರ್ಯಾಲಿ ಬರ್ತಕ ಇವ್ರಿಗೆ ನನ್ನ ಕೈ ಬಿಟ್ಟು ಬಿಡ್ರಿ, ಪೂರಾ ಕಿತ್ತಿಸ್ಬಿಡಮ್ ಸರ್ ಅವ್ರಿಗೆ.
ಹ್ಮ್ ಆಯ್ತು ಸರ್.
ನಾ ಅಂತೂ ಮಾಡಿಸ್ಕೊಡ್ತೀನಿ, ಅದೇನಿಲ್ಲ.
ಆಯ್ತು ಸರ್.
ಹೈಟ್ದಾಯ್ತು ಮತ್ತೆ ಫಿಸಿಕಲ್ ಒಳಗಂತೂ ಏನು ತಲೆ ಕೆಡಿಸ್ಕೋಬೇಡ್ರಿ. ಎಕ್ಸಾಮ್ ತಯಾರನು ಕೂಡ ಮಾಡಿಸ್ಕೊಡ್ತೀನಿ ಪೂರಾ ರೀ. ಯಾಕಂದ್ರೆ ಮುಂಜಾನೆ ಎಂಟಕ್ಕೆ ಕ್ಲಾಸ್ ಸ್ಟಾರ್ಟ್ ರೀ ಇವ್ರಿಗೆ.
ಹೌದು ಸರ್.
ಈಗ ರ್ಯಾಲಿ ಆಗೋ ತನಕ ಏನ್ ಮಾಡ್ತೇವ್ರಿ ಸರ, ಮುಂಜಾನೆ ಒಂದ್ ಟೈಮ್ ಮಟ್ಟ ಪಿ ಟಿ ತಗೋತೇವ್ರಿ, ಈವ್ನಿಂಗ್ ಓದಾಕ್ ಬಿಟ್ಬಿಡ್ತೇವ್ರಿ ಸರ್ ಅವ್ರಿಗೆ ಪೂರಾ ರೀ.
ಹಾಂ
ಆಮೇಲೆ ಎಕ್ಸಾಮ್ ಮುಗಿತಂದ್ರ ನೆಕ್ಸ್ಟ್ ಏನ್ ಮಾಡ್ತೇವ್ರಿ, ಎರಡು ಟೈಮ್ ಇರ್ತದ್ರಿ ಅವರಿಗೆ. ಪ್ರತಿ ಶನಿವಾರ ಇವ್ರಿಗೆ ಡೆಮೋ ರ್ಯಾಲಿ ರೀ, ಮತ್ತ್ ಪ್ರತಿ ಸಂಡೇ ಇವರಿಗೆ ಎಕ್ಸಾಮ್ ಟೆಸ್ಟ್, ವೀಕ್ಲಿ ಟೆಸ್ಟ್ ರೀ. ಈಗ ಸಿಲೆಬಸ್ ಸ್ಟಾರ್ಟ್ ಆಗೈತಲ್ರಿ, ಸಿಲೆಬಸ್ ಸ್ವಲ್ಪ ಕವರ್ ಆಗಿಂದ ಏನ್ ಮಾಡ್ತೀವ್ರಿ, ಅದ್ರ ಮ್ಯಾಗ ಟೆಸ್ಟ್ ತೆಗಿತೇವ್ರಿ ಇವ್ರಿಗೆ. ಪೂರಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೇವ್ರಿ ಅವ್ರಿಗೆ. ಹಾ ರೀ
ಹೌದು ಸರ್, ಹೌದು ಸರ್. ಅದೇ ಸರ್, ನಿಮ್ದು ಯೂಟ್ಯೂಬ್ನಾಗ ನಮ್ಮ ಮಗ ನೋಡ್ತಿದ್ದ ಸರ್ ಗಣೇಶ.
ಹಾ ರೀ ಹಾ ರೀ.
ಏ ಸಾರ್, ಅಲ್ಲಿ ಕೋಚಿಂಗ್ ಬೇ ಬೇಸ್ ಇರ್ತಾರಪ್ಪ, ಅಲ್ಲಿಗೆ ಹೋಗಮ್ಮ ಅಲ್ಲಿಗೆ ಹೋಗಮ್ಮ ಅಂತ ಹೇಳ್ತಿದ್ರು ಸರ್ ನಾವು.
ಹಾ, ನಮ್ಮಲ್ಲಿ ಇನ್ನೊಂದು ಒಂದು ಶಿಸ್ತು ರೀ, ಮತ್ತ ಕ್ಲಾಸಸ್ಗಳೆಲ್ಲ ಸ್ಟ್ರಿಕ್ಟ್ ರೀ ಇಲ್ಲಿ ಪೂರಾ ರೀ.
ಹೌದು ಸರ್, ಹೌದು
ಕೇಳ್ರಲ್ಲ, ಇವು ಹುಡುಗರು ಅದಾರ ಅದಾರ ಕ್ಲಾಸ್ ಪೂರ್ತಿಯಾಯ್ತು, ಇವ್ರು ಊಟದ್ದಾಯ್ತು, ನೀವು ಊಟ ನಾಷ್ಟಾ ಮಾಡ್ರಿಲ್ರಿ ಎಲ್ಲ ಹೆಂಗೈತ್ರಿ ಸರ್?
ಸರ್, ನೀಟ್ ಇತ್ತು, ಸೂಪರ್.
ಹಾ ರೀ ಸರ್. ನಮ್ಮಲ್ಲಿ ಡೈಲಿ ಹಂಗ ರೀ ಸರ್.
ಹಾಂ ಹೌದು
ಯಾ ಪಲಾವ್ ಆಯ್ತ್ರಿ, ಆಮೇಲಿಂದ ಇಡ್ಲಿ ಕೊಡ್ತೇವ್ರಿ, ಆಮೇಲೆ ಉಪ್ಪಿಟ್ಟು ಇರ್ತದ್ರಿ, ಆಮೇಲೆ ಸಜ್ಜಕ ಕೊಡ್ತೇವ್ರಿ ಅವ್ರಿಗೆ ಪೂರ ಬೆಳಗ್ಗೆ ನಾಷ್ಟಾದಾಗ ರೀ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಮತ್ತ್ ಸಂಡೆಕೊಮ್ಮೆ ಚಿಕನ್, ಬುಧವಾರಕ್ಕೊಮ್ಮೆ ತತ್ತಿ ಕೊಡ್ತೇವೆ ಸರ್ ಅವ್ರಿಗೆ.
ಹ್ಮ್
ಡೈಲಿ ಏನ್ ಮಾಡ್ತೇವ್ರಿ, ಈ ಕಾಳು ಪಲ್ಯ ಇರ್ತದಲ್ರಿ, ವಾರದಾಗ ಮೂರ್ ಸಲ ಏನ್ ಮಾಡ್ತೇವ್ರಿ, ಕಾಳು ಪಲ್ಯ ಮಿಕ್ಸ್ ಮಾಡ್ತೇವ್ರಿ.
ಹಾಂ ಸರ್.
ಆರ್ ತರ ಕಾಳು ಮಿಕ್ಸ್ ಮಾಡ್ತೇವ್ರಿ.
ಹ್ಮ್
ಹುರುಳಿ ಕಾಳು, ಮುಕ್ನಿ ಕಾಳ, ಶೇಂಗಾ ಕಾಳ, ಹೆಸರು ಕಾಳು ರೀ, ಕಡ್ಲೆ ಕಾಳು ರೀ, ವಟಾಣಿ ಕಾಳು ರೀ, ಮಿಕ್ಸ್ ಮಾಡಿ ಪಲ್ಯ ಮಾಡಿಸ್ತೇವ್ರಿ ಅವ್ರಿಗೆ.
ಹ್ಮ್ ಹೌದು.
ಮಧ್ಯಾಹ್ನ ಒಂದ್ ಟೈಮ್ ರೀ, ಈವ್ನಿಂಗ್ ಮತ್ತೆ ತರಕಾರಿ ಪಲ್ಯ ರೀ.
ಹಾಂ ಹೌದು
ಮಧ್ಯಾಹ್ನ ಬೇರೆ, ಸಂಜಿಕ ಬೇರೆ ರೀ. ಹಾ, ಈ ರೀತಿ ರೀ ಸರ್. ಎಲ್ಲಾ ಪ್ರೋಟೀನ್ ಎಲ್ಲಾರು ಪೂರ ರೀ ಇವ್ರಿಗೆ. ಹಾ ರೀ ಸರ್. ಯಾಕಂತಂದ್ರೆ ರೀ, ಮೇನ್ ಇವ್ರು ಫಿಸಿಕಲಿ ಮಾಡ್ತಾರಲ್ರಿ, ಮೇನ್ ಇವ್ರಿಗೆ ಸ್ಟೆಮಿನಾ ಬಾಳ ಬೇಕ್ರಿ ಇವ್ರಿಗೆ.
ಹೌದು ಸರ್, ಕರೆಕ್ಟ್ ಸರ್.
ಹಾ ರೀ. ಮತ್ತ ಅದ್ರೊಳಗ ಇವ್ರು ಡಯಟ್ ಒಂದ್ ಮಾಡ್ಬೇಕ್ರಿ, ಸರಿಯಾಗಿ ಮಾಡಂಗಿಲ್ಲ ನಾವ್ ಹೇಳಿದ್ರೆ ರೀ.
ಹ್ಮ್ ಹೌದು, ಅದು ಯಾರೇನು ಮಾಡಂಗಿಲ್ಲ.
ಹಾ ರೀ.
ಕರೆಕ್ಟ್
ಹಿಂಗಾಗಿ ಏನ್ ಮಾಡ್ತೇವ್ರಿ, ನಾವೇ ಏನ್ ಮಾಡ್ತೇವ್ರಿ, ಫುಡ್ನ್ಯಾಗ ಕೊಟ್ಬಿಡ್ತೇವ್ರಿ ಅವ್ರಿಗೆ. ಹಾ ರೀ.
ಕರೆಕ್ಟ್ ಕರೆಕ್ಟ್. ಹೌದು
ಯಾಕಂತಂದ್ರ ರೀ, ಈಗ ನೀವು ಫೀಸ್ ಕಟ್ರಿ ಅಂದ್ರೆ ನಾವು ಕೊಡ್ಲೇಬೇಕು. ಯಾಕಂದ್ರ ನಾವು ಫಿಸಿಕಲಿ ಮಾಡಿಸ್ತೇವಲ್ರಿ ಅವ್ರಿಗೆ, ಹೆವಿ ಸ್ಟೆಮಿನಾ ಬೇಕಾಗ್ತದ್ರಿ ಅವ್ರಿಗೆ.
ಹೌದು ಹೌದು
ಹಾ ರೀ. ಮತ್ತ ಸ ಚಿಕನ್ ತಿನ್ಲಾರ್ದವ್ರಿಗೆ ಏನ್ ಇರ್ತದ, ಸಾದಾ ಊಟ ಇರ್ತದ್ರಿ ಅವ್ರಿಗೆ.
ಹಾಂ, ತಿಂತಾನೆ ಸರ್, ಅವ್ರಿಗೆ ಚಿಕನ್ ತಿಂತಾನೆ.
ಹಾ ರೀ, ತಿನ್ಬೇಕ್ರಿ. ನೀನೇನಪ್ಪ ಬಾ ಗಣೇಶ, ಯಾವ್ದು ಅಗ್ನಿವೀರ ಹಾಕಿ ಅಪ್ಲಿಕೇಶನ್ ಇವತ್ತ, ಇಲ್ಲ ಅಂದ್ರೆ ನಾಳೆಗೆ ಹಾಕ ಅಪ್ಲಿಕೇಶನ್.
ಹಾಂ ಸರ್.
ಇವತ್ ಮಧ್ಯಾಹ್ನ ಹೊಂಟಾರ ಕ್ಲಾಸ್ ಮುಗಿಸ್ಕೊಂಡ ಹೋಗಿ ಅಪ್ಲಿಕೇಶನ್ ಹಾಕ. ನಿನ್ ಟೆಂತ್ ಮಾರ್ಕ್ಸ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್, ಡೇಟ್ ಆಫ್ ಬರ್ತ್, ನಿಮ್ ನೇಮ್ ಸೇಮ್ ಐತಾ? ಸೇಮ್ ಐತಿಲ್ಲ, ಏನ್ ಚೇಂಜಸ್ ಇಲ್ಲಲ್ಲ? ಹಾ, ಯಾಕಂದ್ರ ಕ- ಅದು ಒಂದ್ ಮಿಸ್ಟೇಕ್ ಇದ್ರೆ ಏನಾಗ್ಬಿಡ್ತದ ಸರ್, ತಗೊಳಂಗಿಲ್ರಿ ಅಪ್ಲಿಕೇಶನ್.
ಹಾಂ, ಕರೆಕ್ಟ್ ಸರ್, ಕರೆಕ್ಟ್.
ಹಾ ರೀ ಸರ್, ಅದಕ್ಕೆ ಕೇಳ್ಬೇಕಾಗ್ತೈತ್ರಿ ಎಲ್ಲ ಪೂರಾ ರೀ.
ಹೌದು. ಹ್ಮ್ ಹ್ಮ್
ಹಾ, ಯಾಕಂದ್ರ ಒಂದ್ ಮಿಸ್ಟೇಕ್ ಇತ್ತ ಅಪ್ಡೇಟ್ ಮಾಡ್ಸ್ಕೊಂಡ್ ಮತ್ತೆ ಏನ್ರ ಅಪ್ಲಿಕೇಶನ್ ಹಾಕಕ್ ಈಸಿ ಆಗ್ಬಿಡ್ತದ್ರಿ ಸರ್ ಅದು.
ಹೌದು ಹೌದು ಸರ್.
ಹಾ, ಈ ರೀತಿಯಾಗಿ
ಈ ಆಧಾರ್ ಕಾರ್ಡ್ನಾಗ ಸೇಮ್ ಬೇಕು ಅದ್ರಾಗ ಸೇಮ್.
ಹಾ, ಸೇಮ್ ಇರ್ಬೇಕು ಸರ್, ಸೇಮ್ ಇರ್ಬೇಕ್ರಿ ಅದ್ರೊಳಗ. ಹ್ಮ್ ಹೈಟ್ ಎಷ್ಟೈತಿ ನಿಂದ ಈಗ? ಒನ್ ಸಿಕ್ಸ್ಟಿ ಫೋರ್ನ ಎರಡು ಸೆಂಟಿಮೀಟರ್ ಇಲ್ಲ. ನಿಮ್ ರ್ಯಾಲಿ ಬರ್ತಕ್ಕ ಕಂಟಿನ್ಯೂ ಫಿಸಿಕಲ್ ಇರ್ ಗಣೇಶ, ಕಂಟಿನ್ಯೂ ನಾ ಹೈಟ್ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು, ಆಯ್ತಾ? ಇದ್ರೊಳಗೆ ಎರಡು ಸೆಂಟಿಮೀಟರ್ ನಾ ಮಾಡಿಸ್ಕೊಡ್ತೇನೆ ಸರ್ ಹೈಟ್.
ಆಯ್ತು ಸರ್, ಅದೇ ಸರ್.
ಮತ್ ನಾವ್ ಏನ್ ಡಯಟ್ ಹೇಳ್ತೀನಿ, ಸ್ವಲ್ಪ ಅವನಿಗೇನ ಎಕ್ಸ್ಟ್ರಾ ಡಯಟ್ ಇದಕ್ರಿ ಅಂದ್ರ ಕಾಳು ಮತ್ತ ಆಮೇಲಿಂದ ಕೆಲವೊಂದು ಪ್ರೋಟೀನ್ ಬರ್ತದ, ನಾ ಹೇಳ್ತೇನ್ರಿ ಅದ.
ಹ್ಮ್
ಅದನ್ನೇನ್ ತಗೊಳಕ ತಗೋರಿ, ಕಂಟಿನ್ಯೂ ಹೈಟ್ ಕಿತ್ತದ್ರಿ. ಈ ಬೆಟ್ಟದ ನೆಲ್ಲಿಕಾಯಿ ಸಿಗ್ತದ ಗೊತ್ತನ?
ಆಯ್ತು.
ಬೆಟ್ಟದ ನೆಲ್ಲಿಕಾಯಿ ಇಡ್ದಪ್ಪನ ನೆಲ್ಲಿಕಾಯಿ ಬರ್ತಾವಲ್ರಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ರಿ. ಆ, ನಾ ಹೇಳ್ತೀನಿ ಮಾರ್ಕೆಟ್ನ್ಯಾಗ ತೊಗೊಳಕತ್ತದ. ಅದು ಏನ್ ಮಾಡುದ್ರಿ, ಕು- ತಿನ್ನೋದ್ರಿಂದ ಏನಾಗತ್ತ, ಹೈಟ್ ಗ್ರೋತ್ ಆಗತ್ರಿ ಅದಕ್ಕ.
ಹೌದೇನು?
ಹೌದ್ ಸರ್. ಮತ್ತ ಅಶ್ವಗಂಧ ಬರ್ತದ್ರಿ, ಅಶ್ವಗಂಧ ಹಾಲಾಗ ಹಾಕಿ ಕುಡಿಬೇಕ್ರಿ ಅದು, ಅದರಿಂದನ ಹೈಟ್ ಗ್ರೋತ್ ಆಗತ್ರಿ ಪೂರ ಸಿ ಹಾ ನಡೀತೇನೆ ನಡೀತದ್ರಿ.
ಹಾ ಹಾ, ಇಲ್ಲಿ ಡೈರಿ ಹಾಲ್ನಾಗ ಮಿಕ್ಸ್ ಮಾಡ್ಕೊಂಡು.
ನಾ ಇಲ್ಲಿ ನಮ್ಮ ಪರಿಚಯದವ್ರು ಅದಾರ, ಎಮ್ಮೆ ಎಲ್ಲ ಕೊಡ್ತಾರ್ರಿ, ಅವ್ರಿಗೆ ಹೇಳ್ತೀನಿ, ಅದನ್ನ ತೊಗೊಂಡ್ಬಿಡಾಕತ್ತ.
ಹ್ಮ್
ಡೈಲಿ ಒಂದೊಂದು ಗ್ಲಾಸ್ ಜೊತೆ ಅದನ್ನ ಕುಡಿಯಾಕತ್ತ ಪೂರ. ಮತ್ತು ವರ್ಕೌಟ್ನು ದಿನ ದಿನ ಚೇಂಜ್ ಇರ್ತದೆ ಸರ್, ಹೈಟ್ ಇನ್ಕ್ರೀಸ್ ವರ್ಕೌಟ್ ರೀ.
ಹೌದು ಸರ್.
ಪ್ರತಿಯೊಂದು ಇದು ಮಾಡ್ತೇವ್ರಿ ಅವರಿಗೆ, ಬಟ್ ಮಾಡ್ಕೋಬೇಕಷ್ಟ. ಹಾ, ಒಂದ ತಿಂಗಳ ಸ್ವಲ್ಪ ಹೈಟ್ ಬೆಳವಣಿಗೆ ಆಗ್ತಿರ್ತದ, ಹದಿನೈದಿಂದ ರಿಸಲ್ಟ್ ಬಂದ್ರ ಬರಂಗಿಲ್ಲ. ಮತ್ ನೀ ನಾ ಏನ್ ಹೇಳಿದ್ನಲ್ಲಪ್ಪಿ ಫುಡ್, ಅದನ್ನ ಕಂಟಿನ್ಯೂ ಮೇಂಟೈನ್ ಇಡ್ಬೇಕ. ಹದಿನೈದು ದಿನ ಮಾಡಿಬಿಟ್ರೆ ನಡೆಯಂಗಿಲ್ಲ. ಕಂಟಿನ್ಯೂ ಮಿನಿಮಮ್ ಅಂದ್ರೆ ಏನಿಲ್ಲ ಅಂದ್ರೆ ಟೂ ಮಂತ್ಸ್ ಕಂಟಿನ್ಯೂ ಟಚ್ ಇರ್ಬೇಕ್ರಿ ಎವ್ರಿ ಡೇ ಅದನ್ನ.
ಹೌದು ಹೌದು.
ಓಕೆ, ಒಂದ್ ದಿನ ತಿನ್ನೋದು ಒಂದ್ ದಿನ ಬಿಡುದು ಮಾಡ ಅಂದ್ರೆ ಬೆಳೆಯಂಗಿಲ್ಲ ಹೈಟ್, ಆಯ್ತಾ? ಕಂಟಿನ್ಯೂ ಟಚ್ ಇರ್ಬೇಕು ಅದಕ್ಕೆ. ಹಾ, ನಾ ಹೇಳ್ತೇನೆ, ನಾಳೆ ನಿಮ್ಗೆ ಲಿಸ್ಟ್ ಮಾಡ್ಕೊಡ್ತೀನಿ ಡೆಮೋ ರ್ಯಾಲಿ ಒಳಗ, ಪ್ರಾಪರ್ ಆಗಿ ಅಷ್ಟು ಮಾಡ್ಬಿಡಾಕತ್ರಿ ಸರ್ ಅವ್ರಿಗೆ. ಹಾ ರೀ, ಪೂರಾ ನಾ ಲಿಸ್ಟ್ ಕೊಟ್ಟು ಬಿಡ್ತೇನೆ ರೀ ಅವ್ರಿಗೆ. ಅದನ್ನ ಅದನ್ನ ಫಾಲೋಅಪ್ ಇದ್ರೆ ತಿಕ್ಕೋರಿ, ಏನು ಇದು ಆಗಂಗಿಲ್ಲ ಸರ್. ಈಗೇನ್ ಬ್ಯಾಸಿಗೆ ಸಿಗ್ತದ ಬಟ್ಟೆ ಬೆಟ್ಟದ ನೆಲ್ಲಿಕಾಯಿ ಇದು, ಮತ್ತೆ ನಡೀತೈತೆ, ಅದೇನಾಗಂಗಿಲ್ಲ. ಹ್ಮ್ ಅಷ್ಟು ತಗೊಂಡ್ ಇದು ಮಾಡಂತ ನಾ ಮಾಡಿಸ್ತೀನಿ ತಗೋರಿ ಸರ್, ಅದೇನಿಲ್ರಿ.
ಅದೇ ಸರ್, ಅದೊಂದು ಮಾಡ್ಬಿಟ್ಟು ಸರ್, ಅವ್ರ ಹೈಟೇ ಸ್ವಲ್ಪ ಕಡಿಮೆ ಇದೆ.
ಇಲ್ಲ, ಒಂದು ಹೈಟ್ ಆಯ್ತು, ಎಕ್ಸಾಮ್ ಕ್ಲಿಯರ್ ಆಯ್ತ್ರಿ, ಮೆಡಿಕಲ್ ಏನ ಇನ್ ಕೇಸ್ ಏನೇ ಇದ್ರು ಮೆಡಿಕಲ್ ಚೆಕಪ್ ಮಾಡ್ತೇವ್ರಿ.
ಹಾಂ ಸರ್.
ಮೆಡಿಕಲ್ ಕೂಡ ಹೇಳ್ತೇವ್ರಿ, ವೀಕ್ಲಿ ಹದಿನೈದು ದಿನಕ್ಕೊಮ್ಮೆ ಮೆಡಿಕಲ್ ಟೆಸ್ಟ್ ಇರ್ತದ್ರಿ ಇವ್ರಿಗೆ.
ಹಾಂ
ಹಾ ರೀ, ಅದನ್ನು ಕೂಡ ಚೆಕ್ ಮಾಡಿ ಹೇಳ್ತೇವ್ರಿ ಇವ್ರಿಗೆ ಪೂರಾ. ಈ ಮೂರು ಏನ್ ಹಂತಗಳು ಬರ್ತಾವಲ್ರಿ, ಮೂರು ಹಂತದ ಜವಾಬ್ದಾರಿ ನಮ್ ಕೈಯಾಗ ಬಿಟ್ಟು ಬಿಡ್ರಿ, ನಾ ಮಾಡಿಸ್ಕೊಡ್ತೀನಿ ತಗೋರಿ.
ಆಯ್ತು
ಒಟ್ಟ ಅವನಿಗೆ ಏನೈತಲ್ರಿ, ಎಕ್ಸಾಮ್ ಆಯ್ತು, ರ್ಯಾಲಿ ಮುಗಿಯೋವರೆಗೆ ಒಟ್ಟ ಊರ್ ಕಡೆ ಕರ್ಸಕ್ ಹೋಗ್ಬೇಡ್ರಿ ಅವ್ರಿಗೆ.
ಆಯ್ತು.
ನಿಮ್ಗೆ ಇನ್ನ ಒಂದ್ ಎರಡ್ ತಿಂಗಳ ತ್ರಾಸ ಅಲ್ಲಿ ಕರೀರಿ, ನೀವ ಕರೆಕ್ಟ್ ಆಗಿ ಇದು ಮಾಡ್ರಿ ಸರ್. ಹಾ ರೀ, ಅಷ್ಟ್ ಮಾಡಿ ಗಣೇಶ, ತಿಳಿ ತಿಳಿದ ಎರಡ್ ತಿಂಗಳಾಗ ನೆಕ್ಸ್ಟ್ ಮುಂದ್ ಮೂರ್ ತಿಂಗಳಿಗೆ ಎಕ್ಸಾಮ್ ಬರ್ತದ ಜೂನ್ ನಿಮ್ಮ. ಓಕೆ, ಜೂನ್ ಆಗಿಂದ ನೆಕ್ಸ್ಟ್ ಒಂದ್ ಎರಡ್ ತಿಂಗಳು ಹೋಗ್ಬೋದು ರ್ಯಾಲಿ, ಕಂಟಿನ್ಯೂ ಇರ್ಬೇಕು ನೀವು. ತಿಳಿ ತಿಳಿದ ಯಾಕಂತಂದ್ರೆ ಏನಾಗ್ಬಿಡ್ತದ sir, running physical continue touch ಇದ್ರೆ ಐದಾರು ತಿಂಗಳ ಪೂರಾ ಹೈಟ್ ಕಿತ್ ಹೋಗ್ಬಿಡ್ತದ್ರಿ ಅವ್ರಿಗೆ.
ಹಾಂ ಸರ್.
ಈಗ ಎರಡ್ ತಿಂಗಳು ಮೂರ್ ತಿಂಗಳು ಮಾಡ್ಬಿಟ್ರಂದ್ರ ಪೂರಾ ಹೈಟ್ ಇನ್ಕ್ರೀಸ್ ಆಗಂಗಿಲ್ರಿ. ಒಂದ್ ಸೆಂಟಿಮೀಟರ್ ಬೆಳೆದಿರ್ತದ, ಮತ್ತ ಅಲ್ಲಿ ಏನಾಗ್ತೈತೆ ಅಷ್ಟ ಸ್ಟಾಪ್ ಆಗ್ಬಿಡ್ತದ.
ಹೌದು ಹೌದು.
ಹಾ ರೀ, ಅವ್ರ ಹಾ ಕಂಟಿನ್ಯೂ ರೀ ಸರ್, ಕಂಟಿನ್ಯೂ ಬಿಟ್ಟು ಬಿಡ್ಬೇಕಾತ್ರಿ.
ಕಂಟಿನ್ಯೂ.
ಅಷ್ಟ್ ಮಾಡ್ರಿ, ನಾ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್. ಅವ್ರು ನಾ ಬಂದ ಭೇಟಿ ಹಾಕಿನ್ ತಗೋರಿ, ರಾಯಚೂರ್ಗೆ ಬಂದಾಗ್ರಿ ಸರ್. ಆ ಕಡೆ ಅಂದ್ರೆ ಬರ್ತೇನೆ ತಗೋರಿ, ಬರ್ ಹಾ ಹಾ ರೀ, ಐತ್ರಿ, ಅಲ್ಲಿ ಅಡ್ಮಿಷನ್ ಫಾರ್ಮ್ನಾಗ ಇರ್ತದ್ರಿ, ನಾ ಇದು ಮಾಡ್ಕೊಡ್ತೇನೆ.
ಆಯ್ತು ಸರ್, ಫೋನ್ ಮಾಡಿರಿ ಸರ್. ನೀವು ಆ ಕಡೆ ಬಂದಾಗ ಫೋನ್ ಮಾಡ್ರಿ, ನನ್ನ ನಂಬರ್ ಇರ್ತದೆ ಗಣೇಶಲ್ಲಿ. ಹಾಂ ಸರ್.
ಮಾಡ್ತೀನಿ ತಗೋರಿ. ನಾಷ್ಟ ಮಾಡಪ್ಪಿ, ಕ್ಲಾಸಿಗೆ ಕೊಡು ಆಯ್ತಾ? ನಾಷ್ಟ ಆಯ್ತಾ? ಸರಿ, ಕ್ಲಾಸಿಗೆ ಕೊಡು, ನೋಟ್ಸ್ ತಗೋ, ಚೆನ್ನಾಗಿ ಓದ್ಬೇಕಾ, ಒಂದು ಕ್ಲಾಸ್ ಮಿಸ್ ಮಾಡಂಗಿಲ್ಲ, ಅರ್ಥ ಆಯ್ತಾ? ಕ್ಲಾಸ್ ತಿಳಿತೇವಲ್ಲ, ಹೆಂಗದಾವ ಕ್ಲಾಸ? ಫಸ್ಟ್ ಏನ ಕ್ಲಾಸ ಯಾವ ತಗೊಂಡಿದ್ರಿ ಇವತ್ತು ಮಾರ್ನಿಂಗ? ಸೈನ್ಸ್ ತಗೊಂಡಿದ್ರ? ಹೆಂಗ್ ಕ್ಲಾಸ್ ತಿಳಿತದ? ಅವ್ರ ಸರ್ ಏನ್ ಹೇಳ್ತಾರಲ್ಲಪ್ಪಿ ಮೇನ್ ಕ್ವಶನ್, ಅವನಷ್ಟ ಭಯಪೇಟ ಆತ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತಾವ, ಅರ್ಥ ಆಯ್ತಾ? ಅಷ್ಟ್ ಮಾಡ್ಕೊ. ಓಕೆ, ಕೂಡ್ ಕ್ಯಾರಿ ಆನ್ ಮಾಡ್ಕೊ ಸರ್. Thank you, ಮತ್ತೆ ಸಿಗೋಣ ಸರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಹಾಂ ರೀ ಸರ್.
ಓಕೆ ಸರ್, ನೀವು ಬಂದಾಗ ಫೋನ್ ಮಾಡ್ರಿ, ರಾಯಚೂರಿಗೆ ಬಂದಾಗ ನಾವು ಭೇಟಿ ಆಗ್ತೇವೆ ನಿಮ್ಗೆ.
ಏ ಮಾಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ಹಾಂ ಸರಿ sir.
Okay sir, okay.
ಆ, ಸ್ನೇಹಿತರೆ, ಕೇಳಿದ್ರೆಲ್ಲ ಪೇರೆಂಟ್ಸ್ ರಾಯಚೂರಿಂದ ಬಂದಂತ ಅವರು ಆ ಯಾವ ರೀತಿ ಅಗ್ನಿವೀರ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಮತ್ತೆ ಇಲ್ಲಿಗೆ ರಾಯಚೂರಿಂದ ನಮ್ಮ ಬಿಜಾಪುರಕ್ಕ INDIAN ARMY COACHING CENTER ಕರ್ಕೊಂಬಂದು ಇವತ್ತ ಜಾಯಿನ್ ಮಾಡ್ಸ್ಯಾರ. ಸೊ ಇಲ್ಲಿ ನಾಷ್ಟಾ ಆಗಿರ್ಬೋದು, ಸ್ವತಃ ಅವರೇ ನಾಷ್ಟಾ ಮಾಡಿ ಕೂಡ ಹೇಳಿದ್ರು ಯಾವ ರೀತಿ ನಾಷ್ಟಾ ಐತಿ ಅಂತ, ಹೆಂಗ್ ಕ್ವಾಲಿಟಿ ಅಂತ ಹೇಳಿ. ಮತ್ತ ಅದ್ರ ಜೊತೆಗನ ನಮ್ಮಲ್ಲಿ ಇಲ್ಲಿ ಹ- ಒಂದ್ ಎರಡ್ ಸೆಂಟಿಮೀಟರ್ ಹೈಟ್ ಕಡಿಮೆ ಇದ್ರು ಕೂಡ ಇನ್ಕಿನ ಹೈಟ್ ಇನ್ಕ್ರೀಸ್ ಜೊತೆಗನ ಏನ್ ಮಾಡ್ತೀವಿ, ತರಬೇತಿಯನ್ನು ಕೊಡಾಕತ್ತೀವಿ. ಆಸಕ್ತ ಅಭ್ಯರ್ಥಿಗಳು INDIAN ARMY COACHING CENTER ಬಂದ ಸಂಪರ್ಕಿಸಬಹುದು. ಈಗಾಗಲೇ ಕೂಡ ಅಗ್ನಿವೀರ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಜೈ ಹಿಂದ್, ವಂದೇ ಮಾತರಂ.